ಏನಾಗೈತೆ ರೀ, ಪೈಲಾಲ ಇವ್ರು ಇಬ್ಬರು ಮಾತಾಡಿದಾರೆ ಫೋನ್ ಸರ, ಫೋನ್ಯಾಗ ಮಾತಾಡಿದಾರೆ.
ತಡ್ರಿ ಇವ್ರೆ. ಹ್ಞೂ
ಮಾತಾಡಿದ್ರೆ ಅಯ್ಯೋ ಹೊಯ್ನಿ ಅಂತೇಳಿ ಮಾತಾಡಿರ್ಬೋದು, ಬರೋಬರ್ತಿಲ್ಲ ರೀ. ಅದೇ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರ್ಕಿ ಮಾಡಿ ಫ್ರೀಜ, ಟಿ ವಿ, ಫೋಟೋ ಎಲ್ಲ ಬಂಡಿ ಸಾಮಾನು ಎಲ್ಲ ಒಡೆದು ಸತ್ಯಾನಾಶ ಮಾಡಿದಾಗ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ರೀ.
ಹ್ಞೂ
ಆಗಿತ್ತು. ಇನ್ನು ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆಗಿತ್ತು ಅಲ್ಲಿ ಸ್ಟೇಷನ್ದಲ್ಲಿ, ಯಮಕನಮರಡಿ ಸ್ಟೇಷನ್ದಲ್ಲಿ ಎಫ್ ಐ ಆರ್ ಆಗಿತ್ತು.
ಮನೆ ಹೊಡೆದಿದ್ದು ಯಾವಾಗ? ಒಂದು ವರ್ಷದ ಹಿಂದೆ ಏನು ರೀ?
ಹಾಂ, ಒಂದು ವರ್ಷದಿಂದ ಎಫ್ ಐ ಆರ್ ಆಗಿತ್ತು. ನಾವೇನು ಮಾಡಿದ್ವು, ಪಂಚರು ಹೇಳತ್ತಾರ ಅಂತೇಳಿ ಮತ್ತು ರಿವರ್ಸ್ ತೊಗೊಂಡ್ಬಿಟ್ರು. ಪಂಚರು ಮುಗ್ಸಾತಾರ, ಈ ದೈವಿ ಅಂದ್ರೆ ಎಲ್ಲ ಒಂದೇ ರೀ. ಅದಕ್ಕೆ ಪಂಚರೆಲ್ಲ ಮುಗ್ಸತ್ತಿರು. ಮುಗ್ಸುತ್ರಾಗ ನಾವು ಮುಗ್ಸ್ಕೊಂಡ್ಬಿಟ್ಟು ರೀ. ಹಾಗಾರೆ ಈ ದ್ವೇಷ ಭಾಳ ಇದು ಬ್ಯಾಡ ಅಂತೇಳಿ ನಾವು ಇರುವಾತು ಅಂತೇಳಿ ಮುಗ್ಸ್ಕೊಂಡ್ಬಿಟ್ಟಿನ ನಾ ಇರುವುದು ಅಂತೇಳಿ. ಯಾಕಂದ್ರೆ ರೀ, ಇವ್ರು ದ್ವೇಷ ಮಾಡಿ ನಮ್ಮ ಹುಡುಗನಿಗೆ ಮರ್ಡರ್ ಮಾಡಿದ್ದಾರೆ ಸರ್. ಫುಲ್ ಮರ್ಡರ್ ಮಾಡಿದ್ದಾರೆ. ಇಲ್ಲಿ ಹೊಡೆದಾರೆ ರೀ, ಗಂಟಲ್ಗೆ ಹೊಡೆದಾರೆ.
ಹೊಡೆದ ಹೊಡೆದವ್ರು ಯಾರ್ಯಾರು ರೀ?
ಅವರು ಬಸವರಾಜ್
ಹ್ಞೂ
ಎಲ್ಲಿಂದ ಹೊಡೆದಾರ ಕೇಳುವ ನಮ್ಮಲ್ಲಿ
ಬಸವರಾಜ್ ಬಸವರಾಜ್ ಹೊಡೆದಾರು.
ಹ್ಞೂ
ಮತ್ತು ಇನ್ನೊಂದು ಮೂರು ಮಂದಿ ಅವರು ವಾಯಿಗಳು ಅದಾರು, ಅವ್ರ ಹೆಸರು
ಬರಲಿ.
ಮೂರು ಮೂರು ಮಂದಿ ಯಾರು ರೀ?
ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ. ಒಟ್ಟು ಟೋಟಲ್ ನಾಲ್ಕು ಮಂದಿ ಹೊಡೆದಾರೆ ಸರ್.
ಅದೇ ಎಲ್ಲಿ ಯಾವ ಎಲ್ಲಿ ಹೊಡೆದಾರೆ ಯಾವ?
ಶಾಬಂದ್ರಲ್ಲಿ ಶಾಬಂದ್ರ ಅವ್ನು ಬಸ್ ಸ್ಟ್ಯಾಂಡಿನಿಂದ ಕಾಲೇಜಿಗೆ ಹೋಗಿದ್ದ, ಕಾಲೇಜಿಗೆ ಅಲ್ಲಿಗೆ ಇದು ದುಡಿಯಕ್ಕೆ ಹೋಗ್ತಾನೆ ರೀ ಅವ್ನು, ಕಾಲೇಜ್ ಬಿಟ್ಯಾನ ರೀ.
ಅದು ಮಹಿಳೆ ಮಹಿಳೆ ಯಾರು? ಬಸವರಾಜ್ ಹೆಂಡ್ತಿ ಏನು ರೀ?
ಹಾಂ, ಮಹಿಳೆ ಬಸವರಾಜ್ ಅಂತ.
ಏನಾಗಿತ್ತಪ್ಪಿ ನಿನ್ನೆ?
ನಿನ್ನೆ ಕಾಲೇಜಿಂದ ಬರುವಾಗ ರೀ, ಅದು ನಮ್ಮಣ್ಣ
ಹ್ಞೂ ಮುನ್ನೂರು.
ನಮ್ಮಣ್ಣ ಅದು ಕಾಲೇಜಿಂದ ಬರತ್ತಿದ್ದೆ, ಬಸ್ನಾಗಿಂದ ಇಳ್ದಿದ್ದು ರೀ. ಬಸ್ನಾಗಿಂದ ಇಳಿದ್ರಿ ಒಬ್ಬ ನಮ್ಮ ಮನೆ ಕಡೆಯಿಂದ ಒಬ್ಬ ಅಣ್ಣ ತಮ್ಮನ ರೀ. ಅಲ್ಲಿಂದ ಅವ ಬರುವ ಒಳಗಾಗಿ ಅವ ಅವ ಹೋಗುವಾಗ ಇಬ್ಬರು ಇದಾಗಿದ್ದು ರೀ. ಅವ ಅಲ್ಲೇ ಜಾಗದ ಮ್ಯಾಗ ಸ್ಪಾಟ್.
ನಟ್ಕಟ್ ಹೇಳಿ ನಿನ್ನ ಭಾಷೆ ಬಾಯಿಂದಂಗೆ ಹೇಳು ಮಾಡಿ ಹೇಳ.
ಹ್ಞೂ ಏನು ಎದರ ಸಂಬಂಧ ಹೊಡೆದಾರ ರೀ? ಏನು
ಅದೊಂದು ಹುಡ್ಗಿಲ್ದು ಇದನ್ನು ಮಾಡಿದ್ದು ರೀ ಪೈಲ.
ಏನಾಗಿತ್ತು ಅದು?
ಅದು ಬರೀ ಮಾ ಲಪಡ ರೀ, ಮಾತಾಡೋಕ್ಕೆಲ್ಲ ಏನಿಲ್ಲ ರೀ. ಅದೊಂದು ಇದನ್ನು ಅಪವಾದ ಹೊರ್ಸಿದ್ದು ರೀ ಅವ.
ಸೊ ನಿಮ್ಮ ಅಣ್ಣಂದು ಅವ್ರ ಹುಡುಗಿದು.
ಹಾಂ ಅನ್ನ ಹಾಂ ಅಪವಾದ ಹೊರ್ಸಿದ್ದ.
ಹಾಂ.
ಅದನ್ನು ಈಗ ಒಂದು ವರ್ಷದ ಹಿಂದಿಂದು ರೀ ಅದು.
ಹ್ಞೂ ಇತ್ತೀಚೆಗೆ ಏನಾದರೂ ಅವರು ಮಾತಾಡಿದ್ರೆ ಹಂಗೆ ಏನಾರು ಆಗಿತ್ತೇನಾರು?
ಅದನ್ನು ಈಗ ಇದನ್ನು ಮಾಡಿದಾನೆ ರೀ ಅವ. ಈಗಿಂದು ಇಲ್ಲ ರೀ ಅದು. ಇದು ಒಂದು ವರ್ಷ ಹಿಂದೆ ಏನೋ ಮಾತಾಡಿದ್ದು ಅದು ಅದು ಅವ ಪ್ರೂಫ್ ತೆಗಿತೇನೆ ಅಂದಿದ್ದತ್ತ ರೀ.
ಅದ ಎಫ್ ಐ ಆರ್ ಆಗೈತೆ ರೀ.
ಏ ಜಗಳ ಏನಾರು ಆಗಿತ್ತು ಇತ್ತೀಚೆಗೆ ನಿಮ್ಮ ಅವ್ರದ್ದು ಮತ್ತು ನಿಮ್ಮ
ಹಾಂ, ಜಗಳ ಆಗೈತೆ.
ಹಾಂ, ಒಂದು ವರ್ಷ ಹಿಂದೆ ಆಗೈತೆ ರೀ.
ಅಣ್ಣ ಅಣ್ಣಂದು? ಆವಾಗ ಹಾಗೆ ಆವಾಗ.
ಈಗ ಅವಾಗಿಂದ ಏನಿಲ್ಲ ರೀ. ಹಿರಿಯರನ್ನ ಕೂಡ್ಸಿದ್ದು ರೀ.
ಹ್ಞೂ ಹ್ಞೂ
ಹಿರಿಯರ
ಒಂದು ಸೆಕೆಂಡ್ ಅಣ್ಣ ಒಂದು
ಒಂದು ನಿಮಿಷ, ಒಂದು ನಿಮಿಷ.
ಕೇಸ್ ಎಲ್ಲ ಕೊಟ್ಟೀನಿ ರೀ, ಕಂಪ್ಲೇಂಟ್ ಮಾಡಿ.
ಹ್ಞೂ
ಈಗ ಹಿರಿಯರನ್ನೆಲ್ಲ ಕೂಡಿಸಿ.
ಈಗ ಆ ಸೇಡಿ ಆ ಸೇಡು ಇಟ್ಕೊಂಡು ಈಗ ಇದನ್ನ ಈ ಥರ ಇದು ಮಾಡಿದ್ದಾರೆ.
ಎರಡು
ಹಾಂ,
ಎರಡು ಜನ ಎರಡು ಜನ ಕೂಡ ಹೊಡೆದಾರ ನೀವು?
ಟಿ ಇದನ್ನು ಒಳಗೆ ಮನ್ಯಾಗೆಲ್ಲ ಫ್ರಿಜ್ ಒಡೆದು ರೀ, ಮತ್ತು ಫೋಟೋ ರೀ, ಭಾಂಡ ಎಲ್ಲ ಜಂಬೆ ಆಡ್ಸಿದ್ದು.
ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗೈತೆ ಬಿಡ್ರಿ, ಎಲ್ಲ ಲಾಸ್ ಆಗೈತೆ.
ಏನು ಭಾಳ
ಅದರಲ್ಲಿ ನಾವು ಹೊಡೆದಿನ ಮನ್ಯಾಗ ಒಂದು ಗಲಾಟೆ ಮಾಡ್ಯಾರ.
ಹಾಂ ಹಾಂ
ಹಾಂ, ಮಾಡಿದೆ.
ಹಾಂ, ಮನ್ಯಾಗ ಏನೇನು ಹೊಡೆದಾರ ರೀ?
ಫ್ರಿಜ್ ರೀ, ಬಾಂಡೆ ಸಾಮಾನು ರೀ, ಮತ್ತು ರೀ ನಮ್ಮ ಅವ್ಗೆ ಇಲ್ಲಿ ಇಟ್ಟು ಕಚ್ಚ ಗಾಯ ಮಾಡಿದ್ದು ರೀ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ
ನಿಮ್ಮ ಅಣ್ಣಗೆ ಎಲ್ಲಿ ಭಾಳ ಹೊಡೆದಿದ್ದಾರೆ.
ಹ್ಞೂ.
ಈಗಿಂದು ರೀ ಜಂಬೆಲೆ ರೀ.
ಎದರಲ್ಲಿ ಹೊಡೆದಾರ ನಿಮ್ಮ ಅಣ್ಣ ನಿನ್ನೆ?